ಡೆಫಿನೆಟ್ಲಿ ದರ್ಶನ್ ಸರ್ ಮತ್ತೆ ಎಂಟೈರ್ ಕ್ರಾಂತಿ ತಂಡಕ್ಕೆ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೆ
ತುಂಬಾ ಗಾರ್ಜಿಯಸ್ ಆಗಿ ತುಂಬಾ ಹಾಟ್ ಆಗಿ ಕಾಣಿಸ್ತಾ ಇದ್ದೀರಾ ನಿಮಿಕಾ.
Thank you, thank you so much.
ತುಂಬಾ ಖುಷಿ ಆಯ್ತು, ರ್ಯಾಂಪ್ ವಾಕ್ ಮಾಡಿದ್ರಿ, ಸಖತ್ತಾಗಿತ್ತು.
Thank you.
Shake it Pushpavathi song, evergreen song, ಇದುವರೆಗೂ ಎಲ್ಲರ ಫೇವ್ರೆಟ್ ಸಾಂಗ್ ಅಲ್ವಾ?
Thank you, thank you so much. ಈ ಸಾಂಗಿಂದ ಆ್ಯಕ್ಚುಲಿ ನಿಮಿಕಾ ರತ್ನಾಕರ್ ಅನ್ನೊಂದು ಕಲಾವಿದೆ ಇದ್ದಾರೆ ಅಂತ ಕನ್ನಡ ಅಭಿಮಾನಿಗಳಿಗೆ ಗೊತ್ತಾಯಿತು. ಸೊ ಡೆಫಿನೆಟ್ಲಿ ದರ್ಶನ್ ಸರ್ ಮತ್ತೆ ಎಂಟೈರ್ ಕ್ರಾಂತಿ ತಂಡಕ್ಕೆ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಹಾಗೆ ಇವತ್ತು ನಾವಿಲ್ಲಿ ಎಲ್ಲ ಸೇರಿರೋದು ಸಮರ್ಜಿತ್ ಹಾಗೂ ಸಾನಿಯಾ ಅವರ ಗೌರಿ ಮೂವಿಯ ಒಂದು ಪ್ರಮೋಷನಲ್ ಇವೆಂಟ್ಗೆ. Indrajit sir, congratulations and all the very best to the entire team. ನನ್ನ ಸಾಂಗಿಗೆ ಎಷ್ಟು ಪ್ರೀತಿ ಕೊಡ್ತಿದ್ದೀರಾ ಅಷ್ಟೇ ಪ್ರೀತಿ ಈ ಆ, ಹೊಸ ಪ್ರತಿಭೆಗಳಿಗೆ ನೀವೆಲ್ಲ ಕೊಡಬೇಕು. ಹಾಗೆ ನಾನು ಬರುವಾಗ ನನಗೆ ಹೂಟ್ ಮಾಡಿ ಕಿಸಸ್ ಕೊಟ್ಟು ನನ್ನನ್ನು welcome ಮಾಡಿದ್ದಕ್ಕೆ ತುಂಬ thank you, ತುಂಬ ತುಂಬ thank you.
Okay, ಇವಾಗ ನಮ್ಮ ನಿಮಿಕಾ ರತ್ನಾಕರ್ ಅವರು ಇದೇ ಶೇಕ್ it Pushpavati ಹಾಡಿಗೆ ಸಮರ್ಜಿತ್ ಲಂಕೇಶ್ ಜೊತೆಗೆ ರ್ಯಾಂಪ್ ವಾಕ್ ಮಾಡಿದ್ರೆ ಹೇಗಿರುತ್ತೆ?
ಹಾಗೆ.
ರ್ಯಾಂಪ್ ವಾಕ್ ಮಾಡ್ತಾರೆ, ಜೊತೆಗೆ ಆ ಹಾಡಿಗೆ ಹೆಜ್ಜೆ ಕೂಡ ಹಾಕ್ತಾರೆ. ನೋಡೋದಕ್ಕೆ ರೆಡಿನಾ ನೀವೆಲ್ಲ? ಓಕೆ ನಿಮಿಕಾ.
ಒಂದೊಂದು ಕಲಾಕೃತಿ.